ಕುರಿಗಾಯಿ ಹನುಮಂತ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಏನಾಯ್ತು ಇವ್ರಿಗೆ? ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸರಿಗಮಪದಲ್ಲಿ ತನ್ನದೇ ಆದಂಥ ಈ ಛಾಪನ್ನು ಮೂಡಿಸಿದಂಥ ಕುರಿಗಾಯಿ ಹನುಮಂತ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ ಅಂತಲೂ ಕೂಡ ಇವನ್ನ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಬಿಗ್ ಬಾಸ್ಗೆ ಕೂಡ ಆ ಸಮಯದಲ್ಲಿ ಬರ್ತಾನೆ ಅಂತ ಸಾಕಷ್ಟು ಅಂದುಕೊಂಡಿದ್ದರು. ಹಾಗೆ ಬಿಗ್ ಬಾಸ್ ಕರೆದಿದ್ರು ಕೂಡ ಆ ಸಮಯದಲ್ಲಿ ಜೀ ಕನ್ನಡವನ್ನು ಬಿಟ್ಟು ಬರೋಂಥ ಸ್ಥಿತಿಲಿ ಯಾವಾಗ ಹನುಮಂತ ಇರಲಿಲ್ಲ. ಈಗ ಹನುಮಂತ ಚಿಕ್ಕ ಪುಟ್ಟ ಇವೆಂಟ್ಗಳಲ್ಲಿ ಕೂಡ 20-30 ಸಾವಿರಕ್ಕೆ ಹೋಗಿ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಉತ್ತರ ಕರ್ನಾಟಕದಲ್ಲಿ ಕರೆಯುವಂಥ ಇವೆಂಟ್ಗಳಿಗೆ ಇವತ್ತಿಗೂ ಕೂಡ ಕುರಿಗಾಯಿ ಹನುಮಂತನಿಗೆ ಅವರದೇ ಆದಂಥ ಸನ್ಮಾನಗಳು ಕೂಡ ಇದೆ, ಇವತ್ತಿಗೂ ಇದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸಂದರ್ಭದಲ್ಲಿ ಇನ್ನು ನೆನಪು ಮಾತ್ರ ಅಂತ ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಚಿತ್ರರಂಗದಿಂದ ಬಹುತೇಕ ಹನುಮಂತ ದೂರ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಅಂದುಕೊಂಡಂಗೆ ಅವಕಾಶಗಳು ಕೂಡ ಸಿಗಲಿಲ್ಲ, ಯಾರು ಕೂಡ ದೊಡ್ಡ ದೊಡ್ಡ ಅವಕಾಶಗಳು ಕೂಡ ಕೊಡಲಿಲ್ಲ ಅಂತಲೂ ಕೂಡ ಹೇಳ್ಬೋದು. ನೀವು ನೋಡಿ ಗಮನಿಸಿರ್ಬೋದು, ಸರಿಗಮಪದಲ್ಲಿ ಎಷ್ಟೋ ಜನ ವಿನ್ನರ್ಸ್ಗಳು ನಾವು ಯಾಕೆ ಗೆದ್ವಿ ಅಂತ ನಮ್ಗೆ ಈಗ ಅನಿಸುತ್ತೆ ಅಂತ ಕೂಡ ಹೇಳಿದ್ದು ನಿಮಗೆ ಕೇಳಿರ್ತೀರ. ಇದೇ ಕಾರಣದಿಂದಾಗಿ ಸಿನಿಮಾ ರಂಗದಿಂದ ಇನ್ನು ನೆನಪು ಅಷ್ಟೇ ಆಗಿದ್ದಾರೆ ನಮ್ಮ ಕುರಿಗಾಯಿ ಹನುಮಂತ ಅಂತ ಹೇಳ್ಬೋದು.